ಇದ್ಯಾರು ಏನು ಅಂತ ನಿಮ್ಗೆ ಗೊತ್ತು. ರಜತ್ ಅವ್ರ ಬಗ್ಗೆ ಮಾತಾಡೋಣ ಬನ್ನಿ. ಓಕೆ ಡ್ಯೂಡ್ಸ್, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ರಜತ್ ಮತ್ತೆ ಸುರೇಶ್ ಅಣ್ಣನ ಇಷ್ಟೊಂದು ಮಾತುಕತೆ ತಾರಕಕ್ಕೇರಕ್ಕೆ ಏನು ರೀಸನ್ನು, ಕೈ ಮೀರಿ ಹೋಗಿದ್ದೆಲ್ಲಿ, ಅದು ಪ್ರತಿಯೊಂದ್ರ ಬಗ್ಗೆ ಡಿಸ್ಕಸ್ ಮಾಡೋಣ, ಓಕೆನಾ? ಸೊ ಇದು ಸ್ಟಾರ್ಟಿಂಗ್ ಹೇಗಾಗುತ್ತೆ ಅಂದ್ರೆ, ಅವರಿಬ್ಬರಿಗೂ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಬಾಲ್ ಟಾಸ್ಕು. ಅದರಲ್ಲಿ ಒಂದು ಬಾಲ್ನ ಒಂದು ನುಸ್ಲು ಕೊಡೋಕೆ ಆಚೆ ಹಾಕ್ಬೇಕಾದ್ರೆ ಮಂಜಣ್ಣ ಮತ್ತೆ ತ್ರಿವಿಕ್ರಮ್ ಇಬ್ರು ಒಟ್ಟಿಗೆ ಹೋಗಿರ್ತಾರೆ. ಮಂಜಣ್ಣ ಕಾಲು ಆಚೆ ಹಾಕಿರ್ತಾರೆ, ತ್ರಿವಿಕ್ರಮ್ ಕೈ ಆಚೆ ಹಾಕಿರ್ತಾರೆ. ಸೊ ಬಾಲ್ ಯಾರ ಕಡೆಗೆ ಬರಬೇಕು ಅಂದ್ರೆ ಜಗಳ ಸ್ಟಾರ್ಟ್ ಆಗುತ್ತೆ. ಅವಾಗ ಮಾತು ಮಾತು ಬೆಳೆಯುತ್ತೆ, ಪ್ರತಿಯೊಬ್ಬರು ವಾದದಲ್ಲಿ ಇನ್ವಾಲ್ವ್ ಆಗ್ತಾರೆ. ಸೊ ಅಲ್ಲಿಂದ ರಜತ್ ಮತ್ತೆ ಸುರೇಶ್ ಅಣ್ಣನ ಮಾತುಕತೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಸುರೇಶ್ ಅಣ್ಣ ವಾದ ಏನ್ ಮಾಡ್ತಾರೆ ಅಂದ್ರೆ, ಸೊ ಬಾಲ್ ಹಾಕಿದೀವನೇ, ಬಾಲ್ ಕೊಟ್ಟಿರಲ್ಲ ಚೈತ್ರ ಕೊಡಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಸುರೇಶ್ ಅಣ್ಣ ಅವ್ರು ಒಂದ್ ಬಾಲ್ ಕೊಟ್ಟಿರಲ್ಲ, ಎರಡು ಬಾಲ್ ಎತ್ಕೊಳ್ಳಿದ್ರೆ ಸುಮ್ಮನೆ ಮಾತಿನ ಬಿಡ್ಸಲ್ಲಿ ಹೇಳ್ತಾರೆ, ಹಿಂಗೆ ಎದುರುಸೋಣ ಆ ತರ ಅಂತ ಹೇಳ್ತಾರೆ. ಅದಕ್ಕೆ ಗುರು ಅಫೆಂಡ್ ಆಗೋಗ್ತಾರೆ. ಗುರು, ಬಿಗ್ ಬಾಸ್ನ 6 ಕೋಟಿ ಜನ ನೋಡ್ತಾರೆ, ಆಲ್ ಓವರ್ ಕರ್ನಾಟಕ ಅಲ್ಲ, ಆಲ್ ಓವರ್ ಇಂಡಿಯಾ ಆಲ್ಮೋಸ್ಟ್ ಪ್ರತಿಯೊಬ್ರು ನೋಡೇ ನೋಡ್ತಾರೆ. ಪ್ಲಸ್ ಈ ವರ್ಷ ಸಿಕ್ಕಾಪಟ್ಟೆ TRP ಬರ್ತಾ ಇದೆ ಬಿಗ್ ಬಾಸ್ಗೆ. So at the same time ಆಚೆ ಕಡೆ ಅಷ್ಟೇ ನೆಗೆಟಿವ್ ಟಾಕ್ ಇದೆ. ಬಿಗ್ ಬಾಸ್ ಅವರು TRPಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ, ಇಲ್ದಿರೋ ಜಗಳನ ಜಸ್ಟ್ TRPಗೋಸ್ಕರ ಬಿಗ್ ಬಾಸ್ ಸೃಷ್ಟಿ ಮಾಡ್ತಾ ಇದಾರೆ ಅಂತೆಲ್ಲ ಹೊರಗಡೆ ಟಾಕ್ ಇದೆ. ಸೊ ಹೊರಗಡೆ ಟಾಕ್ ಇರೋದಕ್ಕೂ ಈಗ ಬಿಗ್ ಬಾಸ್ ಮಾಡ್ತಿರೋದಕ್ಕೂ ಎರಡು ಸೊರೈತು. ಸೊ ಹೇಳ್ತಾರಲ್ಲ, ರೋಗಿ ಬಯಸಿದ್ದು ಡಾಕ್ಟರ್ ಕಳ್ಸಿದ್ದು ಎರಡು ನರ್ಸ್ನೆ ಅಂತ. ಸೊ ಇದು ಅದೇ ತರ ಆಯ್ತು. ಸೊ ಆಚೆ ಜಗಳ ಏನ್ ಬಿಗ್ ಬಾಸ್ ಬೇಕು ಬೇಕು ಅಂತ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಅದೇ ತರ ಆಯ್ತು. ಅವ್ರಿಬ್ರು ಮಾತುಕತೆ ಗುರು ಎಷ್ಟು ವರ್ಷಾಗಿ ಮಾತಾಡ್ತಾವ್ರೆ ಅಂದ್ರೆ, ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಅನ್ನೋ ಒಂದು ಘನತೆ ಗೌರವ ಇರಬೇಕು. ಲಿಟ್ರಲಿ ರಜತ್ ಅವ್ರಿಗಂತೂ ಒಂದು ಚೂರು ಇಲ್ಲ ಗುರು. ನಿನ್ ಮನೇಲಿ ಏನಾದ್ರು ಮಾತಾಡ್ಕೋ ಗುರು, ಮನೇಲಿ 1,000 ಮಾತಾಡ್ಕೋ, ಏನ್ ಬಾಯಿಗೆ ಬರ್ತೈತೋ ಅದೇ ಬೈಕೋ, ನೀನ್ ಏನಾದ್ರು ಮಾಡ್ಕೋ ಗುರು. ನೀನು ಶೋಗ್ ಬಂದು ಬಿಗ್ ಬಾಸ್ ನ ರೆಪ್ರೆಸೆಂಟ್ ಮಾಡ್ತಾ ಇದೆಯಾ, ಕೋಟ್ಯಾಂತರ ಜನ ನಿನ್ನ ನೋಡ್ತಾ ಇದಾರೆ ಅಂದ್ರೆ, ಸೊ ಇನ್ನೊಬ್ರಿಗೆ ರೆಸ್ಪೆಕ್ಟ್ ಮಾಡೋದನ್ನ ಮೊದ್ಲು ಕಲಿಬೇಕು. ಏನ್ ಗುರು ಮಾತುಗಳು ಆ ಶೋಲಿ ಇನ್ನೊಬ್ರಿಗೆ sede, ಮತ್ತೆ ಇನ್ನೊಂದು Beep ಹಾಕಿದ್ರು ಕೇಳಿಸ್ಕೊಳಕ್ ಆಗದೆ ಇರೋ ತರ ತಿಕಾ ಮುಚ್ಕೊಂಡು ಹೋಗಲ್ಲಿ. ಆಮೇಲೆ ಲೂಸ್ ನನ್ ಮಗ ಏನ್ ಕಿತ್ಕೋತಿಯೋ ಅಮ್ಮಿಕಂಡ್ ಆಡಲ್ಲಿ ಕೆಳಗಡೆ ಎತ್ಕೊಬಿಡ್ತಲ್ವಾ ಗುರು. ಏನ್ ಗುರು ಮಾತುಗಳು, ಬಿಗ್ ಬಾಸ್ ಶೋಲ್ ಆಡೋ ಮಾತುಗಳ ಗುರು. ಇದು ಫ್ಯಾಮಿಲಿಯವರೆಲ್ಲ ನೋಡ್ತಾರೆ. ಏ ಗುರು ನೀನ್ ಮಾತಾಡೋದು ಅಂತ ನೀನ್ ನನ್ನ ಕೇಳ್ಬೋದು ಗುರು. ನಾವು ಮಾತಾಡುವಾಗ ಫ್ರೆಂಡ್ ಸರ್ಕಲ್ ಇದ್ದಾಗ ಮಾತಾಡೋ ಗುರು, ಫ್ರೆಂಡ್ ಸರ್ಕಲ್ ಅಲ್ಲಿ ಇವೆಲ್ಲ ಕಾಮನ್. ಸೊ ನೀನೊಂದು ಶೋಗ್ ಹೋಗಿ ಕೋಟ್ಯಾಂತರ ಜನ ನೀನ್ ನೋಡ್ತಾರೆ ಅಂದ್ರೆ ಕೋಟ್ಯಾಂತರ ಜನ ಮುಂದೆ ಇವೆಲ್ಲ ಮಾತಾಡೋದು ಇದು not fair Guru. Rajat ಈ ಎಕ್ಸ್ಟೆಂಡ್ ಹೋಗ್ತಿರ್ಬೇಕಾದ್ರೆ ಬಿಗ್ ಬಾಸ್ ಬೇರೆದಕ್ಕೆಲ್ಲದಕ್ಕೂ ಸ್ಟ್ಯಾಂಡ್ ತಗೊಂತಾರೆ. ಸುರೇಶ್ ಅವರು ಹೋಗಿ ಕೇಳ್ತಾರೆ, ಬಿಗ್ ಬಾಸ್ ಇದೇನ್ ಬಿಗ್ ಬಾಸ್ ಈ ತರ ಮಾತಾಡ್ತಾರೆ, ಜಸ್ಟಿಸ್ ಕೊಡಿ ಬಿಗ್ ಬಾಸ್ ಅಂತ. ಬಿಗ್ ಬಾಸ್ ನಂಗೆ TRP ಬರುತ್ತೆ ಬಿಡು ಬಿಡು ಅಂತ. ಗುರು ಲಿಟ್ರಲಿ ನಾನು ಇದಕ್ಕೆ ಬಿಗ್ ಬಾಸ್ ಆಪೋಸಿಟೇ ಹೋಗ್ತೀನಿ ಗುರು. ಬಿಗ್ ಬಾಸ್ ತಪ್ಪು, ಇಲ್ಲಿ ರಜತ್ ಅವ್ರದ್ದು ಎಷ್ಟು ತಪ್ಪಿದೆ ಬಿಗ್ ಬಾಸ್ ಅಷ್ಟೇ ತಪ್ಪು ಅಂತ ಹೇಳ್ತೀನಿ ಗುರು ನಾನು. ರಜತ್ನ ಬಿಗ್ ಬಾಸ್ ಅವರೇ ತಡೆದು ನಿಲ್ಸ್ಬೇಕಿದ್ರೆ ರಜತ್ ಅವರು ನಿಮ್ಮ ಮಾತಿನ ಮೇಲೆ ನಿಗಾ ಇರಲಿ. ಸೊ ಆ ಎಕ್ಸ್ಟೆಂಟ್ ಹೋದಾಗ ರಜತ್ ಅವರು ಈ ವಾರ ಯಾವುದೇ ಗೇಮ್ಸ್ ಆಡಂಗಿಲ್ಲ, ಇದು ನಿಮ್ಗೆ ಪನಿಷ್ಮೆಂಟು. ಅಥವಾ ರಜತ್ ಅವ್ರಿಗೆ ರೆಡ್ ಕಾರ್ಡ್ ಕೊಟ್ಟಿದ್ದೀವಿ, ಗೇಮ್ ಆಡಂಗಿಲ್ಲ, ಕ್ಲೀನಾಗಿ ಮಾತಾಡಿದ್ರೆ ಮಾತ್ರ ಆಡ್ಬೇಕು, ಇಲ್ಲ ರೈಟ್ ಹೇಳ್ಸ್ ಮನೆಯಿಂದ. ಗುರು ಏನ್ ಸ್ಟ್ಯಾಂಡು ತಗೊಂತಿಲ್ಲ ಬಿಗ್ ಬಾಸ್, ಆಡ್ರಿ ಆಡ್ರಿ ಜಗಳ ಅಂತ. ಈ ಕಡೆ ಸುರೇಶ್ ಎಲ್ಲ ಮಾತಾಡೋಕೆ ಆಯ್ತಾ ಇಲ್ಲ, ಹಂಗೂ ಅಂತವ್ರೆ. ಬಿಗ್ ಬಾಸ್ ತಲೆನೇ ಕೆಡ್ಸ್ಕೊಂತ ಇಲ್ಲ ಗುರು. ಈ ಒಂದು ಸುರೇಶ್ ಅಣ್ಣನು ಕೂಡ ಮೂರನೇ ಸರಿ ಅವ್ರು ಹೇಳಿದಾಗ ನೀನು ನನ್ನ ಮಗನೇ ಅಂತ ಬೈದಿರ್ತಾರೆ ಫ್ಲೋಲಿ. ಅದಾದ್ಮೇಲೆ ತಿರ್ಗಾ ಹೇಳ್ತಾರೆ, ಅವ್ನು ನಿನ್ ಮಗನೇ ಅಂತ ಮಾತಾಡ, ಮಾತಾಡ್ತಾನೆ, ಏನ್ ಮಾಡ್ತಾ ಇದ್ಯಾ? ಈ ಒಂದು ಅವ್ರು ಹೆಂಗ್ ಡಿಫೆಂಡ್ ಮಾಡ್ಕೋತಾರೆ ಅಂದ್ರೆ ತ್ರಿವಿಕ್ರಮ್ ತೊಡೆಯಕ್ ಬಂದ್ರೆ ತ್ರಿವಿಕ್ರಮ್ಗೂ ಬೈತಾರೆ. ಶಿಶಿರ್ ಅವ್ರು ಏನ್ ರಜತ್ ಹಿಂಗ್ ಮಾತಾಡ್ತಿದ್ದಾರೆ, ನಿನ್ ಜೊತೆ ಮಾತಾಡ್ತಿಲ್ಲ ಗುರು, ಏನು ನನ್ನ ಇಷ್ಟ ಏನಾದ್ರು ಮಾತಾಡ್ಕೋತಿ, ನಿನ್ ಜೊತೆ ಮಾತಾಡ್ತಿಲ್ಲ ಹೋಗು ಅಂತ. ಗುರು ಯಾರು ತಡೆ ನಿಲ್ಸಿದ್ರು ಯಾರ ಮಾತು ಕೇಳ್ತಿಲ್ಲ ರಜತ್ ಅವರು. ಲಿಟ್ರಲಿ ಇಂಥ ಬಿಗ್ ಬಾಸ್ ಅಲ್ಲಿ ಇದ್ರೆ ಬಿಗ್ ಬಾಸ್ಗೆ ಬ್ಯಾಡ್ ನೇಮ್ ಅಂತ ನಾನು ಹೇಳ್ತೀನಿ. ಸೊ ಫಸ್ಟ್ ಇವ್ರಿಗೆ ಒಂದು ರೆಡ್ ಕಾರ್ಡ್ ಕೊಡ್ಬೇಕು, ಈ ವಾರ ಯಾವ ಗೇಮ್ ಆಡಂಗಿಲ್ಲ ಅಂತ. ಅಥವಾ ಟೀಮ್ನ ಒಂದಷ್ಟು ಅವ್ರ ದುಡ್ಡು ಏನಿದೆ ಅಷ್ಟು ದುಡ್ಡು ಮೈನಸ್ ಮಾಡ್ಕೊಬೇಕು. ವಾರ್ನಿಂಗ್ ಕೊಡ್ಲೇಬೇಕು ಗುರು ಬಿಗ್ ಬಾಸ್. ಶನಿವಾರ ನಮ್ಮ ಬಾಸ್ ಬರ್ತಾರೆ, ರೋಸ್ಟಿಂಗು ರುಬ್ಬಿಂಗ್ಸ್ ಎಲ್ಲ ಮಾಡ್ತಾರೆ. ಚೈತ್ರ ಮಾಡಿದ್ದೇನೆಲ್ಲ ಚೈತ್ರ ಅಪ್ಪಂಗ್ ಮಾಡ್ದಂಗ್ ಮಾಡ್ತಾರೆ ಇವಾಗ ರಜತ್ ಅವ್ರಿಗೆ, ಅದು ಬೇರೆ ವಿಷಯ. ಸೊ ಶನಿವಾರದವರೆಗೂ ಅವ್ರು ಆಡಿದ್ದೆ ಆಟ ಏನ್ ಬಾಯಿ ಹೋದಂಗೆ ಮಾತಾಡ್ತಾರೆ ಗುರು. ಅದಕ್ಕೆಲ್ಲ ಒಂದು ಕಡಿವಾಣ ಬೀಳಲೇಬೇಕು. ಪಾಪ ಗುರು ಸುರೇಶನ ಕೋಟಿಗೆ ಬಾಳ್ತಾನೆ ಆಚೆಗಡೆ, ಇಲ್ಲಿ ಬಂದ್ಬಿಟ್ಟು ಇವ್ರ ಹತ್ರ ಈ ಮಾತೆಲ್ಲ ಕೇಳಕ್ಕೆ ಅವ್ರು ಇರೋದು. ಹೇಳ್ತಾರೆ ಅಣ್ಣ ಮಗನೇ ಅಂತೆಲ್ಲ ಮಾತಾಡ್ಬೇಡಿ, ನಿಮ್ಮ ಅಪ್ಪ ಸಾಕ್ತಾನೆ, ಮಾತಾಡ್ತೇನೆ ಏನ್ ಇವಾಗ ಗುರು. ಆ ರೇಂಜ್ಗೆ ಗುರು ಡಾಮಿನೆನ್ಸ್. ನೀನು ದೊಡ್ಡ ಸ್ಟೇಜಿಗೆ ಬಂದ್ಬಿಟ್ಟು ಲಿಟ್ರಲಿ 100ಗೆ 101% ತಪ್ಪು ರಜತ್ ಅವ್ರದ್ದೇ. ಸೊ ಬಿಗ್ ಬಾಸ್ ಒಂದು ಸ್ಟ್ರಾಂಗ್ ಸ್ಟ್ಯಾಂಡ್ ತಗೋಬೇಕು ಅಂತ ನಾನು ಹೇಳ್ತೀನಿ. ಸೊ ಗೈಸ್, ಇಷ್ಟ ಆಗಿತ್ತು ಇವತ್ತಿನ ವಾದ ವಿವಾದ ವಾಗ್ವಾದಗಳು ಮತ್ತೆ ಹೀಟ್ ಆಫ್ the moment ಅಲ್ಲಿ ಆಗಿದ್ದ ಜಗಳಗಳು, ಜಗಳ ಏನ್ಕಾಯ್ತು ಏನೇನಾಯ್ತು ಇದೆಲ್ಲ ಡಿಸ್ಕಸ್ ಮಾಡಿದೀನಿ. ಸೊ ನಿಮ್ ಪ್ರಕಾರ ರಜತ್ ಅವ್ರು ಮಾಡಿದ ತಪ್ಪೇ, ಯಾವ ಮಟ್ಟಿದ ತಪ್ಪು, ಬಿಗ್ ಬಾಸ್ ಏನ್ ಸ್ಟ್ಯಾಂಡ್ ತಗೊಬೇಕು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಬಿಗ್ ಬಾಸ್ ಏನ್ ಆಕ್ಷನ್ ತಗೊಂಡ್ರೆ ಕರೆಕ್ಟ್ ಆಗಿರುತ್ತೆ, ಮುಂದೆ ಯಾರು ರಿಪೀಟ್ ಮಾಡಲ್ಲ. So guys, thanks for watching, signing off, bye. ನಾನು ನಿಮ್ಮ Gagan Simha Nan Veg.